ಸೊ ಗೈಸ್, ಇವಾಗ ನಾವು ಕಾಫಿ ಕುಡಿಯೋದಕ್ಕೆ ಬಂದಿದ್ದೀವಿ. ಬೆಳಗ್ಗೆ ಏಳು ಗಂಟೆ ಟೈಮು. ಮುಳ್ಳಯ್ಯನಗಿರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ ಇವತ್ತಿಂದು. ಇವತ್ತಿನ ಲಾಗಲ್ಲಿ ನಾವು ಫಸ್ಟು ಹೋಗುವಂಥ ಮುಳ್ಳಯ್ಯನಗಿರಿ ಕಾಫಿ ಕುಡಿಯೋಣ. ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಚಿಕ್ಕಮಂಗ್ಳೂರಿನ ರಿಯಲ್ ಕಾಫಿ ಎಂಜಾಯ್ ಮಾಡಬೇಕು ಅಂತ ಕಾಫಿ ಶಾಪಲ್ಲಿ ನಿಂತ್ಕೊಂಡಿದ್ದೀವಿ. ಬನ್ನಿ, ಕಾಫಿ ಎಲ್ಲ ಕುಡಿದ್ಬಿಟ್ಟು ಮುಳ್ಳಯ್ಯನಗಿರಿಗೆ ಹೋಗೋಣ.
ಹಾಡು ಹಗಲೇನೆ ಬಾನಲಿ ಮೂರು ದಾರಿಯ ತಪ್ಪಿದೆ, ಈ ಹರೆಯವು ಬಳಿ ಬಂದರೆ.
Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಚಿಕ್ಕಮಂಗ್ಳೂರಿಂದ. ನೋಡಿ, ನಮ್ಮ ಗಾಡಿಗೆ ಫಸ್ಟ್ ಫ್ಯೂಯಲ್ ಆಗ್ತಾಯಿದೆ. ಇಲ್ಲಿಂದ ಫ್ಯೂಯಲ್ ಮಾಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ ಮುಳ್ಳಯ್ಯನಗಿರಿ ಕಡೆಗೆ. ಈಗಾಗಲೇ ನೋಡಿದ್ರಿ ಕಾಫಿ ಎಲ್ಲ ಕುಡಿತಾ ಇದೆ. ಇಲ್ಲಂತೂ ತುಂಬಾ ಚಳಿ ಗುರು, ಚಳಿ ಬಗ್ಗೆ ಮಾತಾಡೋಂಗಿಲ್ಲ. ನೋಡಿ, ನನ್ನ ಬಾಯಿಂದ ಹೊಗೆ ಬರ್ತಾ ಇರುತ್ತೆ, ಗೊತ್ತಾಗುತ್ತೆ ನಿಮಗೆ ಯಾವ ರೇಂಜಿಗೆ ಚಳಿ ಇರಬೇಕು ಅಂತ. ಇದು ಚಿಕ್ಕಮಗಳೂರು ಸಿಟೀಲಿ ಇದ್ದೀವಿ ಇವಾಗ ನಾವು. ಸಿಟೀಲಿರುವಂಥ ಒಂದು ಫ್ಯೂಯಲ್ ಸ್ಟೇಷನಲ್ಲಿ ನಮ್ಮ ಗಾಡಿ ಫ್ಯೂಯಲ್ ಆಗ್ತಾಯಿದೆ. ಬನ್ನಿ, ಈ ಚಳೀಲಿ ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮಣ್ಣ ನಿನ್ನೆ ಆರು ಗಂಟೆಯಿಂದ ರಾತ್ರಿ ಹತ್ತುವರೆಗೆ ನಾವು ಬಂದು ರೀಚ್ ಆಗಿದ್ದು. ಆರು ಗಂಟೆಯಿಂದ ಹತ್ತುವರೆವರೆಗೂ ಈಗೇನಿದೆ ಚಳಿ, ಇದ್ರದ್ದು ನಾಲ್ಕೈದು ಪಟ್ಟು ಜಾಸ್ತಿ ಇತ್ತು. ಆ ಚಳೀಲಿ ಗಾಡಿನ ಹೊಡ್ಕೊಂಡು ಬಂದಿದ್ದು. ನಲವತ್ತರಿಂದ ಐವತ್ತು ಸ್ಪೀಡಲ್ಲಿ ಬಂದಿದ್ದೀವಿ. ಚಳಿ ಮಾತ್ರ ಸಖತ್ತಾಗಿ ಕೊರೆಯೋ ಚಳಿ ಅಂತಿರಲ್ಲ, ಆ ಥರ ಚಳಿ ಇತ್ತು ಗುರು. ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಚಳಿ. ಬನ್ನಿ ಹೋಗೋಣ ಇವಾಗ ಮುಳ್ಳಯ್ಯನಗಿರಿ ಕಡೆಗೆ. ಸೊ ಗೈಸ್, ಇವಾಗ ನಾವು ಈ ಒಂದು ಮುಳ್ಳಯ್ಯನಗಿರಿ ಪೀಕ್ನ ಹತ್ತಿದ್ದೀವಿ. ಅಂದರೆ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಒಂದು ಎರಡು ಕಿಲೋಮೀಟ್ರ್ ಇರ್ಬೋದು. ಇವಾಗ ಇಲ್ಲಿ ನಿಂತ್ಕೊಂಡಿದ್ದೀವಿ. ಸ್ವಲ್ಪ ವ್ಯೂ ಚೆನ್ನಾಗಿ ಬರ್ತಿತ್ತು ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸೋದಕ್ಕೆ. ನೋಡಿ ಹೇಗೆ ಬರ್ತಾಯಿದೆ ವ್ಯೂ. ಇದಂತೂ ಫುಲ್ಲು ಫಾಗು, ನಿಮಗೇನು ಕಾಣಲ್ಲ ಕೆಳಗಡೆದು. ಮೇಲ್ಗಡೆ ನೋಡಿ, ಇಲ್ಲಿ ಮೋಡ, ಇಲ್ಲಿಂದ ಹತ್ರ ಮೋಡಗಳು ಕಾಣಿಸುತ್ತೆ ಅಷ್ಟೇ. ಈ ಕಡೆ ಎಲ್ಲ ಇದು ಪೀಕು. ಬನ್ನಿ, ಪೂರ್ತಿ ಮೇಲ್ಗಡೆ ಹೋಗ್ತೀವಿ ಇವಾಗ. ಪೂರ್ತಿ ಮೇಲ್ಗಡೆ ಹೋಗ್ಬಿಟ್ಟು ತೋರಿಸ್ತೀನಿ, ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ನಿಮಗೆ.
ಗೈಸ್, ಇವಾಗ ನಾವು ಈ ಒಂದು ಮುಳ್ಳಯ್ಯನಗಿರಿ ಪೀಕ್ನ ಹತ್ತಾ ಇದ್ದೀವಿ. ಆಲ್ರೆಡಿ ಮೇಲೆ ಬಂದಿದ್ದೀವಿ. ಇಲ್ಲಿಂದ ಎರಡು ಎರಡೂವರೆ ಕಿಲೋಮೀಟ್ರ್ ಅಷ್ಟೇ ಉಳಿದಿರೋದು. ಹೋಗ್ತಾ ಇದೀವಲ್ಲ ನೋಡಿ. ಆಗಲೇ ಆ ಪೀಕಲ್ಲಿ ನಿಂತ್ಕೊಂಡಿದ್ನಲ್ಲ, ಅಂದರೆ ಆಗಲೇ ಅಲ್ಲೊಂದು ವ್ಯೂ ಪಾಯಿಂಟಲ್ಲಿ ನಿಂತ್ಕೊಂಡಿದ್ನಲ್ಲ, ಅಲ್ಲಿಂದ ನಮ್ಮದು ಇನ್ನೂ ಮೂರು ಕಿಲೋಮೀಟ್ರ್ ತೋರಿಸ್ತಾ ಇತ್ತು. ಇವಾಗ ಎರಡೂವರೆ ಇರ್ಬೋದು ಮೋಸ್ಟ್ಲಿ. ಸೊ ಇವಾಗ ಮ್ಯಾಗಿ ಎಲ್ಲ ತಿನ್ಕೊಂಡ್ವಿ. ತಿನ್ಕೊಂಡು ಇವಾಗ ಮತ್ತೆ ಈ ಪೀಕ್ನ ನಾವು ಟ್ರೆಕ್ ಮಾಡಬೇಕು. ಸದ್ಯಕ್ಕೆ ನಾವು ಟ್ರೆಕ್ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮ ಹತ್ರ ಗಾಡಿ ಇದೆ, ಗಾಡಿಲೇ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿರುತ್ತೆ ನೋಡೋಣ ಈ ಒಂದು ಎಕ್ಸ್ಪೀರಿಯನ್ಸು. ಇಲ್ಲಿಂದನೇ ತುಂಬ ಏನೋ ಒಂದು ಬೇರೆ ಲೋಕಕ್ಕೆ ಬಂದಿದ್ದೀವಿ ಏನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಇನ್ನು ಮೇಲ್ಗಡೆ ಹೋಗಿ ಮೇಲ್ಗಡೆ ನೋಡಿದ್ರೆ ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇವಾಗ ನಾವು ಈ ಒಂದು ಟ್ರೆಕ್ನ ಗಾಡಿ ಮುಖಾಂತರ ಹೋಗ್ತಾ ಇದ್ದೀವಿ. ತುಂಬಾ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಇದಂತೂ. ಒಳ್ಳೆ ಬೆಳೆ ಬೆಳಿಗ್ಗೆ ಕೊರೆಯೋ ಚಳಿ ಇಲ್ಲಿ ಅಂತೂ. ಯಾವ ಥರ ಗಾಳಿ ಬೀಸುತ್ತೆ ಅದೇ ಥರ ಚಳಿ ಕೂಡ ಜಾಸ್ತಿ ಆಗುತ್ತೆ. ರೋಡ್ ನೋಡ್ಕೊಳ್ಳಿ, ರೋಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಈ ಟ್ರೆಕ್ಕಿಂಗ್ ಯಾವ ರೀತಿ ಇರ್ಬೋದು ಅಂತ. ಇಷ್ಟೊತ್ತು ನೀವು ನೋಡಿದಿರಲ್ಲ ಅದೇನು ಅಲ್ಲ ವ್ಯೂ. ಇವಾಗ ನನ್ನ ಹಿಂದ್ಗಡೆ ಕಾಣ್ತಾ ಇದೆ ನೋಡಿ, ಅದು ಆ್ಯಕ್ಚುಲ್ ಆಗಿ ರಿಯಲ್ ಆಗಿರುವಂಥ ವ್ಯೂ. ಇದಂತೂ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಗುರು, ಫಸ್ಟ್ ಟೈಮ್ ಇದಂತೂ ನಮಗೆ. ಹಾಯ್, ಎಷ್ಟೊಂದು ಗಾಡಿಗಳು ನಿಂತ್ಕೊಂಡಿದೆ, ಕಾರೇ ಎಷ್ಟೊಂದು ನಿಂತ್ಕೊಂಡಿದೆ ಅಂದರೆ ಅಲ್ಲಿ ಇಲ್ಲಿಂದ ಅಲ್ಲಿವರೆಗೂ ಕೂಡ ಇನ್ನೂ ಪಾರ್ಕಿಂಗ್ ಹಾಗೇ ಇದೆ. ಇವಾಗ ಎಲ್ಲಿಂದ ನೋಡ್ಕೊಂಡ್ ಬರ್ತಾ ಇದೀವಿ ನಾವು? ಆಲ್ಮೋಸ್ಟ್ ಎಲ್ಲ ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟ್ರಿಂದ ನೋಡ್ಕೊಂಡ್ ಬರ್ತಾ ಇದೀವಿ ಗಾಡಿಗಳು ನಿಂತಿರೋದನ್ನು. ಇವಾಗ ಅದೇ ರೀತಿ ಕಂಟಿನ್ಯೂ ಮಾಡ್ತೀವಿ. ಇನ್ನೂ ಕೂಡ ಇನ್ನೂ ಹಂಡ್ರೆಡ್ ಮೀಟ್ರ್ ಇದೇ ರೀತಿ ಪಾರ್ಕಿಂಗ್ ಇರುತ್ತೆ. ಬೈಕ್ ಪಾರ್ಕಿಂಗು ಆ ಕಡೆ ಇದೆ. ಬೈಕು ಎಷ್ಟೊಂದು ಜನ ಬರ್ತಾರೆ ಗುರು ಇಲ್ಲಿ. ಅದರಲ್ಲೂ ಇವತ್ತು ಸಂಡೇ, ಸಂಡೇ ಇರೋದ್ರಿಂದ ಇನ್ನೂ ಜಾಸ್ತಿ ಬರ್ತಾರೆ. ಇದಂತೂ ನನಗಂತೂ ಮಾತೇ ಬರ್ತಾ ಇಲ್ಲ, ಆ ಥರ ಫೀಲಿಂಗ್ ಇಲ್ಲಿ. ಆಹಾ, ಇಷ್ಟೊತ್ತು ನಾವು ಗಾಡಿ ಮೇಲಿಂದ ಬಂದ್ವಿ. ಆ್ಯಕ್ಚುಲ್ಲು ಪೀಕು ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೋದು ಇಲ್ಲಿಂದ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನಟರಾಜ ಸರ್ವಿಸ್ಸು ಇಲ್ಲಿಂದ ಪೀಕ್ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು ಇಲ್ಲಿ ಎಷ್ಟೊಂದು ಅಂಗಡಿಗಳಿದೆ, ಏನೆಲ್ಲ ಇದೆ ಈ ಒಂದು ಮುಳ್ಳಯ್ಯನಗಿರಿ ಪೀಕ್ ಹತ್ರ. ಬನ್ನಿ ಮೇಲ್ಗಡೆ ಹೋಗೋಣ ಇವಾಗ. ಇಲ್ಲಿಂದ ತುಂಬಾ ಸಖತ್ತಾಗಿರುವಂತಹ ಪೀಕು, ನಾಲ್ಕುನೂರಿಗಿಂತ ಜಾಸ್ತಿ ಸ್ಟೆಪ್ಸ್ ಇದೆ ಅಂತೆ ಗುರು ಈ ಒಂದು ಮುಳ್ಳಯ್ಯನಗಿರಿಯ ಲಾಸ್ಟ್ ಟ್ರೆಕ್ಕಿಂಗಲ್ಲಿ. ನೋಡಿ ಎಂಟ್ರ್ ಆಗ್ತಾ ಇದ್ದೀನಿ ಇವಾಗ ಮುಳ್ಳಯ್ಯನಗಿರಿ ಟ್ರೆಕ್ಕಿಗೆ. ಇದು ಕಾಣ್ತಾ ಇರೋದು ನೋಡಿ ಬಾಗಿಲು, ಇಲ್ಲಿಂದ ನಾಲ್ಕುನೂರು ಸ್ಟೆಪ್ಸ್ ಅಂತೆ ನೋಡಿ.
ಇವಾಗ ಒಂದು ನೂರು ಸ್ಟೆಪ್ಸನ್ನು ಹತ್ತಿದ್ದೀನಿ, ನೂರಕ್ಕಿಂತ ಜಾಸ್ತಿ ಇರ್ಬೋದು ಮೋಸ್ಟ್ಲಿ. ಇನ್ನೂ ಮೇಲೆ ಇದೆ ಗುರು.
ಆಗಿಲ್ಲವ ಇರುವಾಗ ಎದುರೀಗ ನನ್ನ ಕಣ್ಣೆ ನಾನು ನಂಬಲಾರೆ ಎದೆಯ.
ಗುರು ಆ್ಯಕ್ಚುಲಾಗಿ ಬಂದ್ಬಿಟ್ಟು ಇದು ಎಂಡ್ ಪಾಯಿಂಟು ಈ ಪೀಕ್ನ. ಇಲ್ಲ, ಇದು ಬಂದ್ಬಿಟ್ಟು ಸಮುದ್ರ ಮಟ್ಟಕ್ಕಿಂತ ಸುಮಾರು ಆರು ಸಾವಿರದ ಮೂರುನೂರು ಅಡಿ ಎತ್ತರದಲ್ಲಿದೆ ಅಂತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಬೇಕು ನೀವು ಎಷ್ಟು ಮೇಲಿದ್ದೀವಿ ನಾವು ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ಮನೆಗಳಿರೋ ಜಾಗದಿಂದ ನಾವಿರುವಂಥ ಜಾಗ ಆರು ಸಾವಿರದ ಮೂರುನೂರು ಅಡಿ ಎತ್ತರದಲ್ಲಿದೆ. ಇವಾಗ ಕೆಳಗಡೆ ಹೋಗ್ತೀನಿ. ಕೆಳಗಡೆ ಹೋಗ್ಬಿಟ್ಟು ಗಾಡಿನ ಪಾರ್ಕ್ ಮಾಡಿದ್ದೀವಲ್ಲ, ಅಲ್ಲಿಂದ ಗಾಡಿ ತೊಗೊಂಡು ಹೋಗ್ತಾ ಇರೋದೆ. ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತ ಆ ಪಾರ್ಕಿಂಗಲ್ಲಿ ಹೋಗಿ ಹೇಳ್ತೀನಿ, ಬನ್ನಿ.
ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ.
ಗುರು ರಿಟರ್ನ್ ಹೋಗ್ತಾ ಇದ್ದೀವಿ ಇವಾಗ. ಹೋಗೋ ಟೈಮಲ್ಲಿ ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ ಜೀಪ್ಸು, ಅಲ್ಲಿವರೆಗೂ ಟ್ರಾಫಿಕ್ ಆಗಿದೆ. ಹಿಂದೆ ಬರ್ಬೇಕೀಗ ಎಲ್ಲರೂ. ಇಲ್ಲ ನಾನಿವಾಗ ಜರಿ ಫಾಲ್ಸ್ನ ರೀಚ್ ಆಗಿದ್ದೀನಿ ಆಲ್ರೆಡಿ. ನೋಡ್ಬೋದು ಇಲ್ಲಿ ಮುಂದ್ಗಡೆ ಇದೆ, ತೋರಿಸ್ತೀನಿ ನಿಮಗೆ ರೀ. ನೋಡಿ ಇದು ಬಂದ್ಬಿಟ್ಟು ಜರಿ ಫಾಲ್ಸು. ಇವಾಗ ಸದ್ಯಕ್ಕೆ ನೀವು ನೋಡ್ತಾ ಇರೋದು ತುಂಬಾನೇ ಸಖತ್ತಾಗಿದೆ ಫಾಲ್ಸ್ ಮಾತ್ರ. ನೀರಿಲ್ಲ ಗುರು, ಅಷ್ಟೊಂದು ನೀರಿಲ್ಲ. ನಾರ್ಮಲ್ ಆಗಿ ಈ ಫಾಲ್ಸಲ್ಲಿ ಇರೋಷ್ಟು ನೀರು ಇವತ್ತಿಲ್ಲ. ಮಳೆಗಾಲದಲ್ಲೆಲ್ಲ ಬಂದ್ರೆ ಒಳ್ಳೆ ಫಾಲ್ಸೇ, ಎಂಜಾಯ್ ಮಾಡು.
ಒಲವೇ ಬೇಕಾಗಿದೆ ಒಲವೇ ನನ್ನೊಲವೇ ನನ್ನೊಲವೇ ನನ್ನೊಲವೇ.
ನೀ ಸನಿಹಕ್ಕೆ ಬಂದರೆ ಹೃದಯ.
ಗುರು, ನಾವು ಇವಾಗ ಬಾಬಾ ಬುಡನ್ಗಿರಿ ಬಂದಿದ್ದೀವಿ. ಇದೆಲ್ಲ ಏರಿಯಾ ಬಂದ್ಬಿಟ್ಟು ಬಾಬಾ ಬುಡನ್ಗಿರಿ ಏರಿಯಾ ಅಂತೆ. ಇವಾಗ ಪೀಕಿಗೆ ಹೋಗ್ಬೇಕು. ಇಲ್ಲಿ ಅಂಗಡಿಗಳಿದೆ ಅಂತ ಸ್ವಲ್ಪ ನಿಂತ್ಕೊಂಡಿದ್ದೀವಿ. ಬನ್ನಿ, ಒಂದು ಐದು ನಿಮಿಷ ಪೀಕಿಗೆ ಹೋಗ್ತೀನಿ ಈಗ ಇಲ್ಲಿಂದ. ಇವಾಗ ಎಷ್ಟೊತ್ತು ನೋಡಿದ್ರಲ್ಲ, ಇವಾಗ ನಾನು ಜಡ್ ಪಾಯಿಂಟ್ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ಈ ಥರ ಇದೆ ನೋಡಿ ದಾರಿ ಜಡ್ ಪಾಯಿಂಟ್ಗೆ. ಗುರು, ನಾನಿವಾಗ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಜಡ್ ಪಾಯಿಂಟ್ನ ವ್ಯೂ ಪಾಯಿಂಟ್ಗೆ ಹೋಗೋದಕ್ಕೆ. ಅಂದರೆ ಜಡ್ ಪಾಯಿಂಟ್ ಹತ್ರ ನಿಂತ್ಕೊಂಡ್ರೆ ವ್ಯೂ ತುಂಬಾ ಸಖತ್ತಾಗಿರುತ್ತೆ. ಅಲ್ಲಿವರೆಗೂ ಹೋಗೋದಕ್ಕೆ ನಾನಿವಾಗ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಮಸ್ತಾಗಿರುತ್ತೆ ಇದು ಮಾತ್ರ. ಫುಲ್ಲು ನಟರಾಜ ಸರ್ವಿಸಲ್ಲಿ ಆಫ್ ರೋಡಿಂಗ್ ಅದು. ಬನ್ನಿ ಹೋಗೋಣ. ಈ ಕಡೆ ಎಲ್ಲ ನೋಡಿ ವ್ಯೂ ಹೇಗಿದೆ ಅಂತ. ಬೆಳಗ್ಗೆಯಿಂದ ತಿರುಗಾಡ್ತಾ ಇದ್ದೀವಿ, ಬೆಳಗ್ಗೆಯಿಂದ ಬರೀ ವ್ಯೂ ಪಾಯಿಂಟ್ಗಳಿಗೆ ಓಡಾಡ್ತಾ ಇದ್ದೀವಿ. ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಜಡ್ ಪಾಯಿಂಟು ಇವೆಲ್ಲ ಒಂಥರ ವ್ಯೂ ಪಾಯಿಂಟ್ಗಳು ಇವು. ಗುರು, ಇವಾಗ ನಾನು ಜಡ್ ಪಾಯಿಂಟ್ನ ಪೀಕ್ ಲೆವೆಲ್ಗೆ ರೀಚ್ ಆಗಿದ್ದೀನಿ. ಇಲ್ಲಿಂದ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ವ್ಯೂ ನೋಡಿ. ಈ ಕಡೆ ಈ ಕಡೆ ಚೆನ್ನಾಗಿದೆ ಇನ್ನು ನೋಡಿ. ಇವಾಗ ನಾವು ಬಾಬಾ ಬುಡನ್ಗಿರಿ ಹತ್ರ ಇರುವಂಥ ಜಡ್ ಪಾಯಿಂಟ್ನ ನೋಡಿಕೊಂಡು ಮಾಣಿಕ್ಯಧಾರ ಫಾಲ್ಸ್ ಕಡೆಗೆ ಹೋಗ್ತಾ ಇರ್ತೀವಲ್ಲ, ಆವಾಗ ಪೂರ್ತಿ ಪೀಕ್ ಲೆವೆಲ್ ಇದು, ಅಂದರೆ ಹೈಯೆಸ್ಟ್ ಲೆವೆಲು, ಹೈಯೆಸ್ಟ್ ಲೆವೆಲಲ್ಲಿರುವಂಥ ಒಂದು ಕೆರೆ, ಚಿಕ್ಕ ಕೆರೆ ಇದೆ. ನೀರು ಮಾತ್ರ ಸಖತ್ತಾಗಿದೆ ಇದರಲ್ಲಿ, ನೀರು ಕಡಿಮೆ ಇಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಕೆರೆ. ಗುರು, ನಾವು ಅಲ್ಲಿ ಜರಿ ಫಾಲ್ಸ್ಗೆ ಹೋಗಿದ್ವಲ್ಲ, ಅಲ್ಲಿಂದ ಸ್ವಲ್ಪ ಹೊತ್ತು ಜಡ್ ಪಾಯಿಂಟಲ್ಲಿ ನಿಂತ್ಕೊಂಡ್ವಿ. ಜಡ್ ಪಾಯಿಂಟ್ದು ವ್ಯೂ ಎಲ್ಲ ನೋಡಿಕೊಂಡು ಇವಾಗ ಮತ್ತೆ ಬಂದಿದ್ದೀವಿ. ಇಲ್ಲಿ ಮಾಣಿಕ್ಯಧಾರ ಅಂತ ಫಾಲ್ಸ್ ಇದೆ, ಆ ಫಾಲ್ಸ್ ಕಡೆಗೆ. ಆ ಫಾಲ್ಸ್ನ ನೋಡಿಕೊಂಡು ಮತ್ತೆ ಹೋಗ್ತೀವಿ. ಬನ್ನಿ, ಫಾಲ್ಸ್ ಎಲ್ಲ ನೋಡ್ಕೊಂಡು ಬಂದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. ಇವಾಗ ನಾವು ಒಳಗಡೆ ಬರ್ತಾ ಇದ್ದೀವಿ. ಅಂದರೆ ಹಿರೇಕೊಳಲೆ ಕೆರೆ ಅಂತ ಹೇಳ್ಬಿಟ್ಟು ಇದು. ಈ ಕೆರೆನ ಮಾನವ ನಿರ್ಮಿತ ಕೆರೆ ಅಂತ ಕರೀತಾರೆ. ಅಂದರೆ ಮನುಷ್ಯ ತನಗೆ ಬೇಗ ಮಾಡ್ಕೊಂಡಿರುವಂಥ ಕೆರೆ ಇದು, ನ್ಯಾಚುರಲಿ ಹುಟ್ಕೊಂಡಿರುವಂಥ ಕೆರೆ ಅಲ್ಲ. ಅಂದರೆ ಪ್ರಕೃತಿ ಅಲ್ಲಿ ಹುಟ್ಕೊಂಡಿರುವಂಥ ಕೆರೆ ಅಲ್ಲ, ಇದನ್ನು ಮಾಡಿದ್ದಾರೆ. ಇಲ್ಲಿ ಕೆರೆ ಮಾಡಲೇಬೇಕು ಅಂತ ಉದ್ದೇಶ ಇಟ್ಕೊಂಡು ಮಾಡಿರುವಂಥ ಕೆರೆ ಇದು.